ಸೌಜನ್ಯ ಸತ್ತು ಹನ್ನೆರಡು ವರ್ಷ ಆಯ್ತಲ್ಲ, ಇದೇ ರಾಜಕೀಯ ವ್ಯಕ್ತಿಗಳ ಮಗಳು, ಹೆಂಡತಿ, ಸಂಬಂಧದವರು, ಸಂತಾನದವರು ಸಾಯ್ತಿದ್ರೆ ಇದೇ ರೀತಿ ಅತ್ಯಾಚಾರಕ್ಕೆ ಒಳಗಾಗಿ ಇದೇ ಕಾಮಂದರ ಕೈಯಲ್ಲಿ ಸಾಯ್ತಿದ್ರೆ ಏನ್ ಮಾಡ್ತಿದ್ರು ಇವರು? ಏನ್ ಮಾಡ್ತಿದ್ರು ಈ ಪಾಪಿಗಳು? ಅಲ್ಲಿ ಇರುವಂತ ಆ ಕಾಮಂದರಿಗೆ, ಆ ಕಾಮುಕರಿಗೆ, ಆ ಅತ್ಯಾಚಾರಿಗಳಿಗೆ ಸೌಜನ್ಯ ಮಾತ್ರ ಉತ್ತರ ಕೊಡುವುದಲ್ಲ. ಶತಮಾನಗಳಿಂದ ಅಲ್ಲಿ ನರಳಿ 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 ಸತ್ತ ಸಾವಿರ ಸಾವಿರ ಹೆಣ್ಣು ಮಕ್ಕಳ ಶಾಪ ಇವತ್ತು ಸೌಜನ್ಯಳ ಮುಖಾಂತರ ಕಣ್ಣು ತೆರೆಸಿದೆ. ಕಳೆದ ಹನ್ನೆರಡು ವರ್ಷಗಳಿಂದ, ಕಳೆದ ಹನ್ನೆರಡು ವರ್ಷಗಳಿಂದ ನಾವು ನಮ್ಮ ಪ್ರಾಣ ಹೋದ್ರು ಆ ಅಣ್ಣಪ್ಪನ ಆಣೆಗೂ ಆ ಮಂಜುನಾಥನ ಆಣೆಗೂ ಈ ದೇಶದ ಕಾನೂನಿನ ನ್ಯಾಯಾಂಗದ ಅಡಿಯಲ್ಲಿ ನ್ಯಾಯ ಸಿಗ್ಲಿಲ್ಲ ಅಂತ ಹೇಳಿದ್ರೆ ನಮ್ಮ ಪ್ರಾಣವನ್ನು ಆ ಭೂಮಿಯಲ್ಲಿ ಧರ್ಮಸ್ಥಳದಲ್ಲಿ ಅರ್ಪಣೆ ಮಾಡ್ತೇವೆ ನಾವು. ಅತ್ಯಾಚಾರಿಗಳನ್ನು ಬದುಕಲಿಕ್ಕೆ ಬಿಡುವುದಿಲ್ಲ, ಬಿಡುವುದಿಲ್ಲ. ಸಾಮಾಜಿಕವಾದ ನ್ಯಾಯವನ್ನು ಕೊಡಿಸಿಯೇ ಕೊಡುತ್ತೇವೆ. ಇದು ನಮ್ಮ ಪ್ರಮಾಣ, ಇದು ನಮ್ಮ ಪ್ರಮಾಣ. ನಾವೇನ್ ಹೇಳ್ತೇವೆ ಹೆಣ್ಮಕ್ಳನ್ನು? ಪ್ರಕೃತಿ, ಭಾರತ ಮಾತೆ, ಅಮ್ಮ, ತಾಯಿ ಹೇಳ್ತಾ ಹೇಳ್ತಾ ಸಾವಿರ ಹೆಣ್ಣು ಮಕ್ಕಳನ್ನು ಆ ನದಿ ತೀರದಲ್ಲಿ ಅತ್ಯಾಚಾರ ಮಾಡಿ ಬಿಸಾಡ್ಲಿಲ್ವಾ? ನಾವು ಇವತ್ತು ಒಂದು ಸೌಜನ್ಯಕ್ಕೆ ಸೌಜನ್ಯಳಿಗೆ ನ್ಯಾಯ ಅಲ್ಲ, ಸಾವಿರ ಸಾವಿರ ಹೆಣ್ಣು ಮಕ್ಕಳ ಅತ್ಯಾಚಾರ ಆ ಗ್ರಾಮದಲ್ಲಿ ಆಗಿದೆ. ಗ್ರಾಮದವರೇ ಅತ್ಯಾಚಾರಿಗಳು, ನಡೆಸುವವರೇ ಅತ್ಯಾಚಾರಿಗಳು. ಹೌದಾ ಅಲ್ವಾ? ಕೈ ಎತ್ತಿ ನೋಡು ಅಂತಲ್ಲ, ಹೌದಾದ್ರೆ ಕೈ ಎತ್ತಿ. ಹಾ, ಇದು ಜನ ಆಂದೋಲನ, ಇದು ಜನ ಆಂದೋಲನ. ಇದಕ್ಕೋಸ್ಕರ ಪೊಲೀಸ್ನವ್ರು ಏನ್ ಮಾಡ್ತಾರೆ ಅಂತ ಹೇಳಿ ಪರ್ಮಿಷನ್ ಕೊಡುದಿಲ್ಲ. ಇವತ್ತು ಜನಗಳು ಎದ್ದು ರಸ್ತೆಗೆ ಬರ್ತಾ ಇದ್ದಾರೆ. ಒಂದೊಂದು ಕಾರ್ಯಕ್ರಮ ನಾಲ್ಕರಿಂದ ಐದು ಗಂಟೆ ಕಣ್ಣು ಬಿಟ್ಟು ಜನಗಳು ಕೂತ್ಕೋತಾರೆ, ಸತ್ಯವನ್ನು ಆಲಿಸ್ತಾರೆ. ಕಾಮುಕರ ವಿರುದ್ಧ, ಅತ್ಯಾಚಾರಿಗಳ ವಿರುದ್ಧ, ಕಾಮಂದರ ವಿರುದ್ಧ ಸೆಟೆದು ನಿಲ್ತಾರೆ ಅನ್ನುವಂಥ ಒಂದೇ ಹೆದರಿಕೆಯಿಂದ ಈ ಸಭೆಗಳನ್ನು ಪೊಲೀಸ್ ಅಧಿಕಾರಿಗಳನ್ನು ಇಟ್ಕೊಂಡು ಈ ಸಭೆಯನ್ನು ನಿಷ್ಕ್ರಿಯ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ, ನಿಷ್ಕ್ರಿಯ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ. ಅರೇ ಪೊಲೀಸ್ ಅಧಿಕಾರಿಗಳೇ, ನಾವು ನಿಮ್ಮ ಭಿಕ್ಷೆಯನ್ನು ಕೇಳುವುದಿಲ್ಲ.
ಹೋರಾಟ ನಮ್ಮ ಹಕ್ಕು ಬಂಧುಗಳೇ, ಅಧಿಕಾರಿಗಳೇ, ಹೋರಾಟ ನಮ್ಮ ಹಕ್ಕು. ನೀವು ನಮ್ಮನ್ನು ಕೆಣಕಬೇಡಿ, ನಮ್ಮ ಹಕ್ಕನ್ನು ನಮ್ಮ ಹಕ್ಕನ್ನು ತಡೆ ಹಿಡಿಬೇಡಿ. ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಅನಾಹುತ ಕಾದಿದೆ ನಿಮ್ಗೆ. ಮಾಡಿ, ನೀವು ಸತ್ಯದ ಆತ್ಮಾವಲೋಕನ ಮಾಡಿ. ನಾವೇನು ಸುಳ್ಳು ಹೇಳ್ತಿದ್ದೇವಾ? ನ್ಯಾಯ ಕೇಳ್ತಿದ್ದೇವೆ ಬಂಧುಗಳೇ. ಅರೆ, ಪೊಲೀಸ್ ಇಲಾಖೆಗೆ ಹೇಳ್ತಾನೆ, ನಿಮ್ಮ ಮನೆ ಮಕ್ಕಳ ಹೆಂಗಸರನ್ನು ಅತ್ಯಾಚಾರ ಮಾಡಿದ್ರು ಕೂಡ ನಾವೇ ರಕ್ಷಣೆಗೆ ಧಾವಿಸುವವರು, ನಾವೇ ಅತ್ಯಾಚಾರಿಗಳ ವಿರುದ್ಧ ಹೋರಾಟ ಮಾಡುವವರು. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ದಯವಿಟ್ಟು ಎಲ್ಲಾದರೂ ಸೌಜನ್ಯನ ಹೋರಾಟದ ವಿರುದ್ಧ ಏನು ಉಳ್ಳವರ ಪರವಾಗಿ ನಿಂತ್ರೆ ನಿಮ್ಮ ಹೆಂಡತಿ ಮಕ್ಕಳಿಗೂ, ನಿಮ್ಮ ಮನೆ ಮಹಿಳೆಯರಿಗೂ, ಮಂದಿಗಳಿಗೂ ಆ ಅಣ್ಣಪ್ಪ ದೇವರ ಶಾಪ, ಆ ಮಂಜುನಾಥ ದೇವರ ಶಾಪ ಯಾರನ್ನು ಬಿಡುವುದಿಲ್ಲ. ನಾನು ಹೇಳುದು ಕುಕ್ಕೆ ಸುಬ್ರಹ್ಮಣ್ಯ ದೇವರ ಶಾಪ. ಆ ಕಟೀಲು ದುರ್ಗಾ ಪರಮೇಶ್ವರಿ ದೇವಿಯ ಶಾಪ ನಿಮ್ಗೆ, ಕೊಲ್ಲೂರು ಮೂಕಾಂಬಿಕೆಯ ಶಾಪ ನಿಮ್ಗೆ. ನಾವಿನ್ನು ದೇವರ ಮೊರೆ ಮಾತ್ರ ಹೋಗುವಂಥದ್ದು. ಈ ದೇಶದ ಕಾನೂನಿನ ಕಣ್ಣನ್ನು ಕಟ್ಟಿದ್ದಾರೆ. ಒಂದು ಕೇಸ್ ಕೊಟ್ರೆ ಎಫ್ I R ಆಗುದಿಲ್ಲ ಅವ್ರ ಮೇಲೆ. ನಾವು ಕೊಟ್ರೆ ನಿಮ್ಮ ಮೊಬೈಲ್ ಸೀಸ್ ಮಾಡ್ತೇವೆ, ನಿಮ್ಮನ್ನು ಅದು ಮಾಡ್ತೇವೆ, ನಿಮ್ಮನ್ನು ಇದು ಮಾಡ್ತೇವೆ ಅಂತ ಎದುರಿಸಿ ಕಳಿಸ್ತಾರೆ. ಇವತ್ತು ಮಟ್ಟಣ್ಣನವರು ಇವತ್ತು ಯಾರೋ ಒಂದು ಹೆಂಗಸನ್ನು ನಮ್ಮ ಹೋರಾಟದವರನ್ನು ಇವತ್ತು ಸ್ಟೇಷನ್ಗೆ ಕಳಿಸಿದ್ದಾರೆ. ನಿಮ್ಮ ಮೊಬೈಲ್ ಕೊಡ್ಬೇಕು, ನೀವೇನ್ ಹಾಕಿದ್ರಿ ನೋಡ್ಬೇಕು. ಅವ್ರು ಯಾರಿಲ್ಲ, ಅತ್ಯಾಚಾರಿಗಳ ಪರವಾಗಿ ಇದ್ದಂತ ಮಕ್ಕಳು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಎಫ್ I R police ಹೋಗ್ತಾರೆ. ಎಲ್ಲಿಂದ ಎಲ್ಲಿಂದ ಪೊಲೀಸ್ ಬೆಂಗಳೂರಿಗೆ ಹೋಗ್ತಾರೆ. ಕೆಲಸ ಮಾಡುವ ಜಾಗಕ್ಕೆ ಹೋಗಿ ಆ ಹೆಣ್ಮಕ್ಳಿಗೆ, ಹೆಣ್ಣು ಹೆಂಗಸಿಗೆ ಉಪದ್ರ ಕೊಡ್ತಾರೆ. ಮೂಡಿಗೆರೆ ಮೂಡುಬಿದ್ರೆಯಿಂದ ಬೆಂಗಳೂರಿಗೆ ಹೋಗಿ ಯಾರೋ ನಮ್ಮ ಹೋರಾಟದಲ್ಲಿ ಒಂದು ಹೆಣ್ಣು ಅಮ್ಮ ಇದ್ದಾರೆ, ಅವರ ಆಫೀಸಿಗೆ ಪೊಲೀಸ್ ಹೋಗಿ ನುಗ್ತಾರೆ, ಎದುರಿಸ್ತಾರೆ, ಬೆದರಿಸ್ತಾರೆ. ಅರೇ ಪಾಪಿ ಕಾಮುಕರ ದುಡ್ಡು ತಿನ್ನುವಂತ ಪೊಲೀಸ್ ಬೇಕಾಯ್ತು ನಿಮ್ಗೆಲ್ಲ? ನಾವು ಹೇಳೋದು ನೋಡಿ, ನಾವು ಶಾಂತಿಯುತವಾಗಿ ಹೋರಾಟವನ್ನು ಮಾಡ್ತಿದ್ದೇವೆ. ಜನ ನಮ್ಮ ಜೊತೆ ಇದ್ದಾರಂತೇಳಿ ಮಾತಾಡುವುದಲ್ಲ. ನಾವು ಸತ್ಯವನ್ನು, ನ್ಯಾಯವನ್ನು, ಧರ್ಮವನ್ನು ಮಾತ್ರ ಪ್ರತಿಪಾದನೆ ಮಾಡುವುದು. ನಾವು ಯಾರ್ದು ತೇಜಾವಧೆ ಮಾಡ್ತಾ ಇಲ್ಲ ಇಲ್ಲಿ, ನಾವು ತೇಜಾವಧೆ ಮಾಡ್ತಾ ಇಲ್ಲ.
ದೊಡ್ಡಪ್ಪನ ತೇಜೋವಧೆ ಮಾಡ್ತಾ ಇಲ್ಲ, ಗೊತ್ತಾಯ್ತಲ್ಲ? ನಮ್ಮನ್ನು ಕೆಣಕುವುದು ಬೇಡ. ಕೇಸಿರುವುದು ಮನುಷ್ಯನಿಗೆ, ನಾಯಿಗೆಲ್ಲ, ದನಕ್ಕೆಲ್ಲ. ಹಾಕಿ ಕೇಸು ಎಷ್ಟಾಕ್ತೀರಿ ನೀವು? ಎಷ್ಟಾಕ್ತೀರಿ ಬಂದಿಲ್ಲ? ಈ ದೇಶದಲ್ಲಿ ಕೋಟಿ ಕೋಟಿ ಸೌಜನ್ಯನ ಪರ ಹೋರಾಟಗಾರರು ನಿಂತಿದ್ದಾರೆ. ಮುಂದಿನ ದಿನಗಳಲ್ಲಿ ನಿಮ್ಮ ಕಣ್ಣಿಗೆ ಸತ್ಯತೆಯ ಸಾಧನವನ್ನು ತಂದು ಕೊಡ್ತೇವೆ. ಆವಾಗ ಗೊತ್ತಾಗದ ಅತ್ಯಾಚಾರಿಗಳು ಯಾರು, ಕಾಮುಕರು ಯಾರು, ಕಾಮಂದರು ಯಾರು. ಏನು ಮಟ್ಟಣ್ಣನವರು ಹೇಳಿದ್ರು, ಜಾಸ್ತಿ ಸಮಯ ಉಳಿದಿಲ್ಲ, ಎಲ್ಲ ತಯಾರಾಗಿರಿ, ಸೂಚನೆ ಬಂದ ತಕ್ಷಣ ಬೆಳ್ತಂಗಡಿ ತಾಲೂಕಿಗೆ ಬಂದ್ರೆ ಆಯ್ತು. ನಿಮ್ಗೆಲ್ಲ ಸತ್ಯದ, ಧರ್ಮದ, ನ್ಯಾಯದ ಅನಾವರಣ ಆಗ್ತದೆ. ಆಗ ಇಡೀ ವಿಶ್ವ ಎದ್ದು ನಿಂತ್ಕೊಳ್ ನಿಂತ್ಕೊಳ್ತದೆ. ಇವತ್ತು ಏನು ಒಡನಾಡಿ ಸಂಸ್ಥೆಯರು ಇರ್ಬೋದು, ತೋರಿಸುವಂತಹ ಸತ್ಯಗಳು ಸತ್ಯವಾಗಿ ನಿಮ್ಮ ಕಣ್ಣ ಮುಂದೆ ಬರ್ಲಿಕ್ಕಿದೆ, ಸತ್ಯವಾಗಿ ನಿಮ್ಮ ಕಣ್ಣ ಮುಂದೆ ಬರ್ಲಿಕ್ಕಿದೆ. ಏನು ಹೇಳಿದ್ರು ಮಟ್ಟಣ್ಣನವರು ಹೇಳಿದ್ರು, ಮುಂದಿನ ದಿನಗಳಲ್ಲಿ ವಿಡಿಯೋ ಹಾಕಿ ತೋರಿಸ್ತೇನೆ ಆ ಮಗುವನ್ನು ಯಾವ ರೀತಿಯಲ್ಲಿ ಕರ್ಕೊಂಡೋಗಿದ್ದಾರೆ ಅಂತೇಳಿ. ಇನ್ನು ಅಂತದ್ದು ಇದು ಬರೇ ನಾವು ಟುಸ್ಪಕಟಾಗಿ ನಮ್ದು ಈಗ ಸಣ್ಣ ಸಣ್ಣ ಪಟಾಕಿ ಮಾತ್ರ, ಏನಂತ ಇದು ಒಳಿ ಪಟಾಕಿ ಅಂತ ಹೇಳ್ತೇವೆ ನಾವು, ಬೀಡಿ ಪಟಾಕಿ ಅಂತ ಹೇಳ್ತೇವೆ, ಅದು ಮಾತ್ರ ಎಸೆಯುವುದೀಗ. ದೊಡ್ಡ ದೊಡ್ಡ ಮಿಸೈಲ್ ಬಾಂಬ್ಗಳಿದ್ದಾವೆ ನಮ್ಮ ಹತ್ರ ಇದ್ದಾವೆ. ಅದನ್ನು ನಾವು ಒಂದು ದಿವಸ ಎಲ್ಲ ನಿಮ್ಮನ್ನೆಲ್ಲ ಕರೆಸಿ ನಿಮ್ಮ ಮುಂದ್ಗಡೆ ಆ ಮಿಸೈಲ್ನ ಪ್ರದರ್ಶನ ಆಗ್ತದೆ. ಏನು ಮಿಲಿಟರಿ ಅವರು ಮಾಡ್ತಾರಲ್ಲ, ಅದೇ ರೀತಿ ಮಾಡ್ತೇವೆ ನಾವು. ಕಾಲ ಸನ್ನಿಹಿತವಾಗಿದೆ. ನಾನು ಅದಕ್ಕೋಸ್ಕರ ಹೇಳುವಂಥದ್ದು, ನಮ್ಮ ಹತ್ರ ಬಹಳಷ್ಟು ಇವತ್ತು ಜಾಗತಿ ಇರ್ಬೋದು, ಬ್ಯಾಂಕಿಂಗ್ ಹಗರಣಗಳಿರ್ಬೋದು, ಬೇರೆ ಬೇರೆ ರೀತಿಯ ಸಾವಿರ ಸಾವಿರ ಕೇಸ್ ಹಾಕುವಂತ ಹಗರಣಗಳಿದ್ದಾವೆ ಅವ್ರ ಮೇಲೆ. ಅವ್ರ ಮೇಲೆ ಕೇಸುಗಳಾಗುವುದಿಲ್ಲ. ಈ ದೇಶದ ಕಾನೂನಿನಲ್ಲಿ ಅವ್ರ ಮೇಲೆ ವ್ಯವಸ್ಥೆ ಆಗುವುದೇ ಇಲ್ಲ. ಕೆಲವು ಸಲ ನೋವಾಗ್ತದೆ ನಮ್ಗೆ, ಈ ದೇಶದಲ್ಲಿ ಎಷ್ಟು ಕಾನೂನಿದೆ, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಕಾನೂನು ಮಾಡಿ ಇಟ್ಟಿದ್ದಾರೆ ಅಂತ ಹೇಳ್ತೇವೆ ನಾವು. ಎಲ್ಲರಿಗೂ ಒಂದೇ ಕಾನೂನು, ಎಲ್ಲರಿಗೆ ಒಂದೇ ಸಂವಿಧಾನ. ಆದ್ರೆ ಇಲ್ಲಿ ಮಾತ್ರ ಇರುವುದು ಬೇರೆ. ಇದನ್ನು ಪ್ರಶ್ನೆ ಮಾಡಿದ್ರೆ ಕಂಟೆಂಪ್ಟ್ ಆಗ್ತದೆ, ಕಾನೂನಿನ ವಿರುದ್ಧ ಮಾತಾಡ್ತಾರೆ. ಹಾಗಾದ್ರೆ ಬೆಕ್ಕಿನಾಗೆ ಕೂತ್ಕೊಳ್ಬೇಕಾ ನಾವು? ಅಕ್ಕ ಹಾಕಿದ್ಲು, ನಾವು ಕಣ್ಣು ಮುಚ್ಚಿ ಮುಚ್ಚಿ ಕುಡಿದೆ ನಾನು ಅಂತ ಗೊತ್ತೇ ಇಲ್ಲ ಅಂತ ಹೇಳಿ. ಇದು ನಮ್ಮ ಜೀವನವ, ನಾಯಿ ಜೀವನ, ಇದು ನಾಯಿ ಜೀವನ. ನಾನು ಹೇಳೋದು ಕಾನೂನು ಪಾಲಕರೇ, ಕೈ ಮುಗಿದು ಕಾಲಿಡಿದು ಬೇಡ್ಕೊಳ್ಳೋದು, ನಿಮ್ಮ ಹತ್ರ ಅಂಗಲಾಚುವುದು, ನಿಮ್ಮ ಸತ್ಯವನ್ನು ಹೊರಗಡೆ ತನ್ನಿ. ಇಂಥ ಕಾಮುಕರ, ಕಾಮಂದರ, ಅತ್ಯಾಚಾರಿಗಳ ಅಟ್ಟ ಹಾಸವನ್ನು ತೊಡೆದಾಕಿ ತೊಡೆದಾಕಿ ಭವ್ಯ ಭಾರತ ನಿರ್ಮಾಣ ಮಾಡುವ, ಭಾರತವನ್ನು ವಿಶ್ವಗುರು ಮಾಡುವ ಕನಸು ನನಸಾಗಲಿ, ಅಧರ್ಮ ನಾಶ ಆಗಲಿ, ಧರ್ಮ ಸ್ಥಾಪನೆ ಆಗಲಿ. ಒಂದೇ ಒಂದು ಉದ್ದೇಶ ನಮ್ದು, ನಮ್ದು ಸ್ವಾರ್ಥದ ಹೋರಾಟ ಅಲ್ಲ ಬಂಧುಗಳೇ, ಇದು ಸ್ವಾರ್ಥದ ಹೋರಾಟ ಅಲ್ಲ. ಮೊನ್ನೆ ಒಬ್ಬ ಟಿವಿಯಲ್ಲಿ ಹೇಳ್ತಾ ಇದ್ದ ಪಾಪಿ ರೋಲ್ ಕಾಲ್ ರಾಕೇಶ ಏನ್ ಹೇಳ್ತಾ ಇದ್ದ, ನಿಮ್ಮಲ್ಲಿ ನಾಲ್ಕು ಜನ ಬಿಟ್ಟು ಮಾತಾಡ್ಲಿಕ್ಕೆ ಜನ ಇಲ್ಲ ಅಂತ ಹೇಳಿ. ನಮ್ಮ ಹತ್ರ ವೇದಿಕೆಯಲ್ಲಿ ಕೂತ್ಕೊಳ್ಳಿಕ್ಕೆ ಮಾತಾಡೋದು ಬಿಡಿ, ವೇದಿಕೆಯಲ್ಲಿ ನಮ್ಮಲ್ಲಿ ಮಾತಾಡ್ಲಿಕ್ಕೆ ಶುರು ಮಾಡಿದ್ರೆ ವೇದಿಕೆ ಇಡೀ ಊರಿಗೆ ವೇದಿಕೆ ಆಗ್ಬೇಕು, ಅಷ್ಟು ಜನ ಮಾತಾಡುವವರಿದ್ದಾರೆ ನಮ್ಮ ಹತ್ರ, ಅಷ್ಟು ಜನರನ್ನು ಮಾತಾಡಿಸ್ತೇವೆ ನಾವು. ಇದು ಬರೇ ನಿನ್ನೆ ಮೊನ್ನೆಯ ರೋಲ್ ಕಾಲ್ ಹೋರಾಟ ಅಲ್ಲ ಬಂಧುಗಳೇ, ಇದು ಕಳೆದ ಹನ್ನೆರಡು ವರ್ಷಗಳಿಂದ ಸತ್ಯದ ಪ್ರತಿಪಾದನೆಯನ್ನು ಮಾಡುತ್ತಾ ಸೌಜನ್ಯ ಅನ್ನುವಂತಹ ಮಹಾಕಾಳಿಯ ಶಕ್ತಿಯಿಂದ ಹೊರಟಂತಹ ಈ ಹೋರಾಟ ಇದು. ಮುಂದಿನ ದಿನಗಳಲ್ಲಿ ಈ ಸಮಾಜಕ್ಕೆ, ಹೆಣ್ಣು ಕುಲಕ್ಕೆ ಎಲ್ಲಿಯೂ ಅನ್ಯಾಯ ಆಗದಾಗೆ ನ್ಯಾಯವನ್ನು ತಂದುಕೊಡುವಂತಹ ಶಕ್ತಿಯ ಸೌಜನ್ಯಳ ಹೋರಾಟ ಇದು. ಅದಕ್ಕೋಸ್ಕರ ಯಾವುದೇ ಕೇಸಿಗೆ, ಯಾವುದೋ ಪೆಟ್ಟಿಗೆ, ಯಾವುದೋ ಡೊಂಬಿಗೆ ಎದುರುವಂತಹ ಜನಗಳು ನಮ್ಮ ಹೋರಾಟಗಾರರಲ್ಲಿ ಯಾರೂ ಇಲ್ಲ. ಮುಂದಿನ ದಿನಗಳಲ್ಲಿ ಸರಿಯಾದ ಸಮಯಕ್ಕೆ ಸೂಕ್ತವಾದ ಸಂದರ್ಭದಲ್ಲಿ ಉತ್ತರವನ್ನು ನಿಮ್ಮ ಮುಂದೆ ಇಡ್ತೇವೆ. ಆವತ್ತು ಸತ್ಯ ಯಾವುದು, ಧರ್ಮ ಯಾವುದು, ನ್ಯಾಯ ಯಾವುದು ಅನ್ನುವಂತ ಸತ್ಯ ಗೊತ್ತಾಗ್ತದೆ. ನಾವೆಲ್ಲ ಒಂದು ಮಿಸೈಲ್ ಆಗ್ಬೇಕು, ನಾವೆಲ್ಲ ಒಂದು ಬಾಂಬುಗಳಾಗ್ಬೇಕು ಅನ್ಸುದಿಲ್ವಾ? ಅನಿಸ್ತದ ಇಲ್ವಾ? ಅನಿಸ್ತದ ಇಲ್ವಾ? ನಾನು ಇವತ್ತು ಈ ಸರ್ಕಾರವನ್ನು, ನಮ್ಮನ್ನ ಆಳುವಂತ ಪ್ರಜ್ಞೆ ಇಲ್ಲದ ಐಸಿಯುಯಲ್ಲಿ ಮಲಗಿರುವಂತ ರಾಜ್ಯಕ್ಕೆ ವ್ಯಕ್ತಿಗಳನ್ನು ಪ್ರಶ್ನೆ ಮಾಡೋದು. ನಾನು ಈ ಮಾತನ್ನು ಯಾಕೆ ನೋವಾಗಿ ಹೇಳ್ತೇನೆ ಅಂತ ಹೇಳಿದ್ರೆ, ಕಳೆದ ಎರಡು ಮೂರು ದಿವಸಗಳ ಹಿಂದೆ ಉಡುಪಿಯಲ್ಲಿ, ಉಡುಪಿ ಜಿಲ್ಲೆಯಲ್ಲಿ ಒಂದು ಘಟನೆ ನಡೀತು, ನೀವು ನೋಡಿರ್ಬೋದು. ಉಡುಪಿ ಜಿಲ್ಲೆಯ ಕಾಪುವಿನಲ್ಲಿ ಒಂದು ಘಟನೆ ನಡೆಯಿತು. ಆ ಘಟನೆಯನ್ನು ಸರಿಯಾಗಿ ಮನಬಿಚ್ಚಿ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ತದೆ ಈ ದೇಶದ ವ್ಯವಸ್ಥೆ ಏನಿದೆ, ಈ ದೇಶದ ಜನಗಳು ಯಾವ ಮಟ್ಟಿಗೆ ಮುಟ್ಟಿದ್ದಾರೆ. ಯಾರಾದ್ರೂ ಒಬ್ಬ ಸಮಾಜಕ್ಕಾಗಿ ಕೆಲಸ ಮಾಡ್ತಾನಂತ ಹೇಳಿದ್ರೆ ಅವರನ್ನು ಯಾವ ರೀತಿ ಮುಗಿಸಿ ಬಿಡ್ತಾರೆ, ರಾಜಕೀಯವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಆಧ್ಯಾತ್ಮಿಕವಾಗಿ. ಇದನ್ನೆಲ್ಲ ನೋಡುವಾಗ ನನಗೆ ಒಂದೊಂದ್ಸಲ ಅನಿಸ್ತದೆ, ಅಂತ ವ್ಯಕ್ತಿಗಳನ್ನು ಕಳ್ಕೊಂಡ ಮೇಲೆ ನಾವು, ಅವರು ಬೇರೆ ಯಾರೆಲ್ಲ ನನ್ನ ಸೋದರ ಮಾವನೇ, ನನ್ನ ಸೋದರ ಅತ್ತೆ, ಅಲ್ಲಿ ಆತ್ಮಹತ್ಯೆ ಮಾಡಿಕೊಂಡವರು. ಯಾಕೆ ಹೇಳ್ತೇನೆ, ಬರೇ ಒಂದು ಎಲ್ಲೋ ಇದ್ದಂತ ಒಂದು ಸಾಕು ಮಗಳನ್ನು ಸಾಕಿ ಯಾರ ಒಟ್ಟಿಗೆ ಓದ್ಲು ಅಂತೇಳಿ ಮಾನ ಮರ್ಯಾದೆಗೋಸ್ಕರ ಕಳೆದ ನಲವತ್ತೈದು ಐವತ್ತು ವರ್ಷಗಳಿಂದ ಇಡೀ ತನ್ನ ಎಲ್ಲ ಎಲ್ಲ ಆಸ್ತಿಗಳನ್ನು, ಸಮಾಜವನ್ನು, ಎಲ್ಲ ಒತ್ತುಗಳನ್ನು, ಪೂರ್ತಿ ಜೀವನವನ್ನು ಸಮಾಜಕ್ಕೋಸ್ಕರ ಸವೆಸಿದಂತ ಒಂದು ವ್ಯಕ್ತಿ ಬರೇ ಮರ್ಯಾದೆಗೋಸ್ಕರ ಜೀವ ಕಳ್ಕೊಳ್ತಾರೆ. ಆ ವ್ಯಕ್ತಿ ಕೂಡ ಆತ್ಮಹತ್ಯೆ ಮಾಡಿಕೊಳ್ಬೇಕಾದ್ರೆ ಬರೀತಾರೆ, ಸೌಜನ್ಯಳ ಹೋರಾಟ ನನ್ನ ಹಳ್ಳಿಯ ಮಾಡ್ತಾ ಇದ್ದಾನೆ ರಾಕೇಶ್ ಶೆಟ್ಟಿ ಅಂತ ಪಾಪಿಗಳು ನಾಳೆ ಇದನ್ನು ತೇಜೋವಧೆ ಮಾಡ್ತಾರೆ, ಸೌಜನ್ಯದ ಹೋರಾಟಕ್ಕೆ ಹಿನ್ನಡೆ ಆಗ್ತದೆ, ಅದಕ್ಕೋಸ್ಕರ ನಾನು ಸಾಯ್ತಾ ಇದ್ದೇನೆ ಅಂತ ಹೇಳಿ. ಅದೇ ನೋವನ್ನು ಇವತ್ತು ನಾವು ಸಮಾಜದಲ್ಲಿ ಕೇಳೋದು. ಸತ್ಯ, ಧರ್ಮ, ನ್ಯಾಯ ಎಲ್ಲಿದೆ? ಎಲ್ಲಿದೆ? ಪಾಪಿಗಳು ಆ ಹೊತ್ತಿನ ಪೊಲೀಸ್ ಅಧಿಕಾರಿಗಳು ಮಾಡಿದಂತ ನೀಚ ಕೃತ್ಯಕ್ಕೆ ಇವತ್ತು ಕಾಮಂದರ ಅಟ್ಟಹಾಸ, ಕಾಮುಕರ ಅಟ್ಟಹಾಸ, ಅತ್ಯಾಚಾರಿಗಳ ದರ್ಪ ಇವತ್ತು ಸೌಜನ್ಯ ಪರ ಹೋರಾಟದ ಹೋರಾಟಗಾರರ ಮೇಲೆ ಕೇಸುಗಳ ಮೇಲೆ ಕೇಸು ಮಾಡ್ತಾರೆ.